ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅವ್ನಿಗೆ ಕೀಳ ಕೆಲಸ ಇಲ್ಲ, ಸ್ಲಮ್ಮೋನಾಗಿರ್ತಾನೆ ಸರ್, ಓದಿರಲ್ಲ, ಅನ್ಎಜುಕೇಟೆಡ್.
ನೀವು ಹೇಳಿದ ಎಜುಕೇಶನ್ ಮೆಚುರಿಟಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಕೋಟಿ ಇದ್ರು ಸಿಂಪಲ್ ಟಿ ಶರ್ಟ್ ಹಾಕೊಂಡು ಪ್ರೀಸೋ ಜನಗಳ ಹತ್ರ ಪ್ರೀತಿಯಿಂದ ತಗ್ಗಿ ಬಗ್ಗಿ ಮಾತಾಡ್ಬೇಕಾದ್ರೆ ಮೊದಲನೇ ರೆಸ್ಪೆಕ್ಟ್ ಇಂದ ಹಿಡಿದು ಮೆಚುರಿಟಿ ಸ್ಟಾರ್ಟ್ ಆಗುತ್ತೆ.
ಎದ್ದ ಆಚೆ ಬಂದ್ರು ಮೂವತ್ತು ಸಾವಿರ ರೂಪಾಯಿ ಒಂದು ಫಂಕ್ಷನ್ ಹೋಗ್ತಾನೆ. ನಾನು ಸೋತ್ ಆಚೆ ಬಂದ್ರು ಬಿಗ್ ಬಾಸ್ ಹೋಗಕ್ಕಿಂತ ಮುಂಚೆ ಎರಡು ಲಕ್ಷ ಕೊಡ್ತಾ ಇದ್ದೆ.
ಬಿಡಿ, ಮೆಚುರಿಟಿ ಅಂದ್ರೆ ತಿಳುವಳಿಕೆ, ಅದ್ರಿಂದ ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಕೋಟಿ ಕೋಟಿ ಲಕ್ಷ ಲಕ್ಷ ಎಂಬತ್ ಸಾವಿರ ತೊಂಬತ್ ಸಾವಿರ ಅಂತ ಹೇಳ್ಕೊಂಡು ತಿರ್ಕೊಳ್ಳೋ ನಿಮಗೆ ಮೆಚುರಿಟಿ ಅನ್ನೋದು, ಎಜುಕೇಶನ್ ಅನ್ನೋದು ಬರಕ್ ಸಾಧ್ಯನೇ ಇಲ್ಲ. ಹೇಳ್ದಂಗೆ ನೀವು ಟಿಂಕ್ರಿಂಗ್ ಪೈಂಟಿಂಗ್ ಆಗಿರೋ ಹಳೇ ಹಳೇ ಟೆಂಪೋ ಗಾಡಿ ನೀವು ತಿಳಿತಾ? ಟೆಂಪೋ ಗಾಡಿ ಆ ಕಡೆ ಓಡ್ಸಕ್ಕೂ ಇಲ್ಲ, ಈ ಕಡೆ ನಿಲ್ಸಕ್ಕೂ ಇಲ್ಲ.
ಅವ್ನಿಗೆ ಕೀಳ ಕೆಲಸ ಇಲ್ಲ, ಸ್ಲಮ್ಮೋನಾಗಿರ್ತಾನೆ ಸರ್, ಓದಿರಲ್ಲ, ಅನ್ಎಜುಕೇಟೆಡ್.
ನೀವು ಹೇಳಿದ ಎಜುಕೇಶನ್ ಮೆಚುರಿಟಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ಕೋಟಿ ಇದ್ರು ಸಿಂಪಲ್ ಟಿ ಶರ್ಟ್ ಹಾಕೊಂಡು ಪ್ರೀಸೋ ಜನಗಳ ಹತ್ರ ಪ್ರೀತಿಯಿಂದ ತಗ್ಗಿ ಬಗ್ಗಿ ಮಾತಾಡ್ಬೇಕಾದ್ರೆ ಮೊದಲನೇ ರೆಸ್ಪೆಕ್ಟ್ ಇಂದ ಹಿಡಿದು ಮೆಚುರಿಟಿ ಸ್ಟಾರ್ಟ್ ಆಗುತ್ತೆ.
ಎದ್ದ ಆಚೆ ಬಂದ್ರು ಮೂವತ್ತು ಸಾವಿರ ರೂಪಾಯಿ ಒಂದು ಫಂಕ್ಷನ್ ಹೋಗ್ತಾನೆ. ನಾನು ಸೋತ್ ಆಚೆ ಬಂದ್ರು ಬಿಗ್ ಬಾಸ್ ಹೋಗಕ್ಕಿಂತ ಮುಂಚೆ ಎರಡು ಲಕ್ಷ ಕೊಡ್ತಾ ಇದ್ದೆ.
ಬಿಡಿ, ಮೆಚುರಿಟಿ ಅಂದ್ರೆ ತಿಳುವಳಿಕೆ, ಅದ್ರಿಂದ ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಕೋಟಿ ಕೋಟಿ ಲಕ್ಷ ಲಕ್ಷ ಎಂಬತ್ ಸಾವಿರ ತೊಂಬತ್ ಸಾವಿರ ಅಂತ ಹೇಳ್ಕೊಂಡು ತಿರ್ಕೊಳ್ಳೋ ನಿಮಗೆ ಮೆಚುರಿಟಿ ಅನ್ನೋದು, ಎಜುಕೇಶನ್ ಅನ್ನೋದು ಬರಕ್ ಸಾಧ್ಯನೇ ಇಲ್ಲ. ಹೇಳ್ದಂಗೆ ನೀವು ಟಿಂಕ್ರಿಂಗ್ ಪೈಂಟಿಂಗ್ ಆಗಿರೋ ಹಳೇ ಹಳೇ ಟೆಂಪೋ ಗಾಡಿ ನೀವು ತಿಳಿತಾ? ಟೆಂಪೋ ಗಾಡಿ ಆ ಕಡೆ ಓಡ್ಸಕ್ಕೂ ಇಲ್ಲ, ಈ ಕಡೆ ನಿಲ್ಸಕ್ಕೂ ಇಲ್ಲ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.